ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ನಮಸ್ತೆ.
ಹಲೋ, ನಮಸ್ತೆ ಅಣ್ಣ.
ಹಾಂ ಸರ್.
ಇದೊಂದು Toyota Innova ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹಾಂ ಸರ್, ಇನೋವಾ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಹನ್ನೊಂದು.
ಓನರ್ ಎಷ್ಟಾಗಿದ್ದಾರೆ?
Sir, third owner sir.
Documents ಇದೆ ಗಾಡಿದು?
ಸರ್, ಇಲ್ಲ ಸರ್, ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಆಗಿದೆ.
ಅದೇ ಮಾಡಿಸ್ಕೊಡ್ತಾರೆ, ಹೇಗೆ ಕೊಡ್ತೀರಾ ಅಣ್ಣ?
ಇಲ್ಲ ಸರ್, ಅವ್ರು ತಗೊಂಡವ್ರೆ ಮಾಡಿಸ್ಕೊಂಡ್ ಥರ ಕೊಟ್ಬಿಡ್ತೀನಿ.
ಟ್ಯಾಕ್ಸ್ ಎಲ್ಲ ಲ್ಯಾಪ್ಸ್ ಇದೆಯಾ?
ಹ್ಞೂ ಸರ್, ಟ್ಯಾಕ್ಸಿ ಲ್ಯಾಪ್ಸ್ ಇದೆ.
ಟ್ಯಾಕ್ಸ್ ಎಲ್ಲ?
ಹ್ಞೂ ಸರ್.
ಇನ್ನೋವಾ ಎಲ್ಲೋ ಬೋರ್ಡ್ ಎಲ್ಲೋ ಬೋರ್ಡಲ್ಲ ಗಾಡಿ?
ಹ್ಞೂ ಸರ್. ಎಲ್ಲ ಎಲ್ಲ ಬೋರ್ಡು ಸರ್.
ಫೀಚರ್ಸ್ ಎಲ್ಲ ಗಾಡಿ?
ಸರ್?
ಫೀಚರ್ಸ್ ಒಳಗಡೆ?
Sir, features eight seater sir.
ಹಾಂ.
ಮಾಮೂಲಿ ನಾಲ್ಕು ಪವರ್ ವಿಂಡೋ, A C, power steering.
ಹಾಂ. Power steering.
ಹ್ಞೂ.
ಸಿಸ್ಟಮ್ ಇದೆಯಾ?
ಹ್ಞೂ, ಸಿಸ್ಟಮ್ ಇದೆ ಸರ್, ನಾರ್ಮಲ್ ಸಿಸ್ಟಮ್ ಇದೆ.
ನಾರ್ಮಲ್ ಐತೆ.
ಹ್ಞೂ ಸರ್.
ಡೆಂಟು ಕ್ರಾಚಸ್ ಏನಿಲ್ಲ ನನ್ನ ಗಾಡಿ?
ಸರ್, ಡೆಂಟು ಸ್ಕ್ರಾಚ್ ಡೆಂಟ್ ಇದೆ ಲೈಟಾಗಿ, ಒಂದು ಕ್ವಾರ್ಟರ್ ಪ್ಯಾನಲ್ ಅಲ್ಲಿ ಡೆಂಟ್ ಇದೆ.
ಹಾಂ.
ಅದ್ ಬಿಟ್ರೆ ಬೇರೆ ಏನಿಲ್ಲ ಸರ್. ಬಾನೆಟ್ ಒಂದು ಡಲ್ ಆಗಿದೆ ಅಷ್ಟೇ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ಗಾಡಿ ಜೆನ್ಯೂನ್ ಆಗಿದೆ ಸರ್.
ಎಷ್ಟು ಕೊಡ್ತದೆ ಮೈಲೇಜ್?
ಸರ್, ಮೈಲೇಜ್ ಇದು ಹದಿನಾಲ್ಕು ಬರುತ್ತೆ.
ಹದಿನಾಲ್ಕು.
ಹ್ಞೂ ಸರ್.
ಲೊಕೇಶನ್ ಸರ್ ಗಾಡಿ ಇರೋದು?
ಸರ್, ತುಮಕೂರು.
ತುಮಕೂರು.
ಹಾಂ ಸರ್.
ಅಲ್ಲೇ ಲೋಕಲ್?
ಹಾಂ ಸರ್, ತುಮಕೂರು ಸಿಟಿನೇ ಸರ್.
ಸಿಟಿ. ಎಷ್ಟು ಐತೆ ಗಾಡಿಗೆ ರೇಟು?
ಹಾಂ ಸರ್. ಸರ್, ಮೂರು ಅರವತ್ತು ಹೇಳ್ತಾ ಇದೀನಿ ಸರ್.
ಮೂರು ಅರವತ್ತು.
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಆಗಿರೋದ್ರಿಂದ.
ಹಾಂ ಹಾಂ ಹಾಂ.
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಮೂರುವರೆ ಒಳಗಡೆ ಸಣ್ಣ ಪುಟ್ಟ ಕೊಡ್ತೀನಿ ಸರ್.
ಮೂರುವರೆ ಒಳಗೆ?
ತೀರಾ ಕಡಿಮೆ, ಹ್ಞೂ, ಒಳಗಡೆನೆ ಕೊಡ್ತೀನಿ.
ಸ್ಲೈಟ್ಲಿ.
ಹಾಂ ಸರ್, ನಿಮ್ಮ ಕಡೆಯಿಂದ ಕಮ್ಮಿನೇ ಕೊಡೋಣ ಹೇಳಿ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್. ಹಾಂ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ ಖಂಡಿತ sir.
Thank you.
Okay sir, thank you.